ದಯವಿಟ್ಟು ಗೊರಳಪ್ಪ ಸಾಹು ಕುಡಿಯವರು ಬೇಗನೆ ಬರಬೇಕು. ಇವತ್ತ ಸ್ವಾಗತವನ್ನ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಅವರಿಗೆ ಅತಿಥಿ ಸತ್ಕಾರವನ್ನು ಜೋರಾದ ಚಪ್ಪಾಳೆಯೊಂದಿಗೆ ಸನ್ಮಾನಿಸಲಾಗುತ್ತಿರುವುದು. ಅದೇ ರೀತಿಯಾಗಿ ಭಗವಂತರಾಯ್ ಪಾಟೀಲ್ ಇವರಿಗೆ ಬಸಣ್ಣ ಕುಂಬಾರ್ ಅವರು, ಬಸಣ್ಣ ಕುಂಬಾರ್ ದಯವಿಟ್ಟು ಬೇಗನೆ ಬರಬೇಕು. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯಾದಂಥ ಚಿದಾನಂದಯ್ಯ ಹಿರೇಮಠ್ ಇವರಿಗೆ ಶರಣು ಪೊಲೀಸ್ ಪಾಟೀಲ್, ಶರಣಗೌಡ ಪೊಲೀಸ್ ಪಾಟೀಲ್. ತೆಲಗಬಾಳದ ಗ್ರಾಮದ ಭಕ್ತಾದಿಗಳು ದೇವಿಯ ಮೇಲೆ ಅಪಾರವಾದಂಥ ನಂಬಿಕೆ ಉಳ್ಳಂತ ಭಕ್ತರಾಗಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳು. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯಾದಂಥ ವೀರೇಶ್ ಮಾಂತಪ್ಪ ತುಪ್ಪದ್, ACC cement dealer Yadrami ಇವರಿಗೆ ವರ್ಷದಿಂದ ವರ್ಷಕ್ಕೆ ಪ್ರತಿ ವರ್ಷ ಎಲ್ಲ ಭಕ್ತ ಬಳಗದ ಸಹಾಯಹಸ್ತವು ಅಷ್ಟೇ ಮಹತ್ವದಾಗಿರುತ್ತೆ. ಜೋರಾದ ಚಪ್ಪಾಳೆ. ಸನ್ಮಾನವನ್ನ ಮಾಡಿದಂಥವರಿಗೂ ಹಾಗೂ ಸನ್ಮಾನವನ್ನ ಸ್ವೀಕರಿಸಿದಂಥ ಅತಿಥಿ ಮೋಹನರಿಗೆ ಅನಂತಪೂರ್ವವಾದಂಥ ಧನ್ಯವಾದಗಳು. ಗುರುಸಿದ್ದಪ್ಪಗೌಡ ಬಿರಾದಾರ್ 500 ರೂಪಾಯಿ, ಗೊರಳಪ್ಪಗೌಡ ಚಂದಪ್ಪಗೌಡ ಬಿರಾದಾರ್ 1001 ರೂಪಾಯಿ. ಅದೇ ರೀತಿಯಾಗಿ ವೇದಮೂರ್ತಿ ಈರಯ್ಯ ರೇವಣಸಿದ್ದಯ್ಯ ಹಿರೇಮಠ 500 ರೂಪಾಯಿ, ಮೋನಪ್ಪ ಈರ್ಗಂಟಿ ಕೋಳೂರು 501 ರೂಪಾಯಿ, ರಮೇಶ್ ಕೆಂಚಪ್ಪ ಚೌಧರಿ 500 ರೂಪಾಯಿ. ಅದೇ ರೀತಿಯಾಗಿ ನಿಂಗಪ್ಪ ಸತ್ಯಪ್ಪ ಚೌಡ್ಕಿ 501 ರೂಪಾಯಿ, 500 ರೂಪಾಯಿ, ರಾಮಪ್ಪ ಸಂಗಪ್ಪ ಸಿಂದಗಿ 500 ರೂಪಾಯಿ. ಅದೇ ರೀತಿಯಾಗಿ ಶರಣಪ್ಪ ಹಂಚಿನಾಳ್ 201 ರೂಪಾಯಿ. ಅದೇ ರೀತಿಯಾಗಿ ನಾಗಣ್ಣ ನಿಂಗಣ್ಣ ಸಾಹು ಕೂಡಿ 1000 ರೂಪಾಯಿ. ಇವರೆಲ್ಲರಿಗೂ ಕೂಡ ರೇಣುಕಾ ಯಲ್ಲಮ್ಮ ದೇವಿ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಜೋರಾದ ಚಪ್ಪಾಳೆಯೊಂದಿಗೆ. ಇನ್ನು ಜಾತ್ರೆ ಸಮೀಪ ಬರುವುದರಿಂದ ತಾವು ಯಾರ್ಯಾರು ಕೊಡಬೇಕಂತ ತಮ್ಮ ಅಭಿಲಾಷೆ ಇದೆ, ಇದರಲ್ಲಿ ಯಾವುದೇ ಒತ್ತಾಯವಿಲ್ಲ. ಯಾಕಂದ್ರೆ ನಾವು ಕೊಟ್ಟರೆ ಮಾತ್ರ ಜಾತ್ರೆ ನಡೆಯುವುದು.